ಈಗ ಎಕ್ಸಾಂಪಲ್, ಈಗ ವಿಕ್ರಮ್ ಗೌಡನ ಇಬ್ರಲ್ಲಿರೋ ಮನೆ ಏನಾಯ್ತು ಅಂತ ಅವ್ನು ಕೇರಳದಲ್ಲಿ ಮಾಹಿತಿ ಯಾರು ಕೊಡ್ತಾನೆ? ಕೊಡಕ್ ಸಾಧ್ಯ ಇಲ್ಲ. ಕೊಟ್ಟರು 6 ತಿಂಗಳು 3 ತಿಂಗಳು ಕೊಡ್ಬೇಕಷ್ಟೇ. ಅವ್ನು ನಮ್ಮನ್ಗೆ ಹುಷಾರಿಲ್ಲ, ಇನ್ನೊಂದು ಕೊಡೋದು. ಯಾವುದೇ ಪತ್ರಿಕೆಗಳಾದ್ರೂ ತಗೊಳ್ತಾರೆ ಅವ್ರು. ಓದಾಗ ಪತ್ರಿಕೆ ಹಿಂದಿ, ಇಂಗ್ಲಿಷ್, ಕನ್ನಡ, ಮಲಯಾಳಂ, ತಮಿಳು, ಯಾವ ಪತ್ರಿಕೆ ಬಂದ್ರು ಎಲ್ಲ ಭಾಷೆಯಲ್ಲೂ ಅವರು ಓದಕ್ಕೆ ಕಲಿತಾರೆ.
ಅವ್ರಿಗೆಲ್ಲಾ ಭಾಷೆನೂ
ಕೂರ್ಸಿ ಕೂರ್ಸಿ ಕೂರ್ಸಿ. ಅದೇ ನಾನು ಹೇಳೋದಲ್ಲ, ಯಾವತ್ತೂ ಇವ್ರು ಕಾಡಲ್ಲೇ ಇರಲ್ಲ. ಇವ್ರು ನಾಡಿನ ಜನರಿಗೆ ಸಂಪರ್ಕ ಬೆಳೆಸ್ತಾನೆ ಇರ್ತಾರೆ. ಕಾಡಲ್ಲಂತೂ ಸಾಧ್ಯನೇ ಇಲ್ಲ. ಇವ್ರು 360 ದಿನ ಕಾಡಲ್ಲೇ ಇರ್ತಾರೆ ಅಂದ್ರೆ ಅಷ್ಟು ದೂರಕ್ಕೆಲ್ಲ ಪೊಲೀಸರು ರೀಚ್ ಮಾಡಕ್ಕಾಗಲ್ಲ ಅಷ್ಟು ಈಸಿಯಾಗಿ. ಮತ್ತೆ ಯಾವ ಇವ್ರು ಊಟ ಕೊಟ್ಟು ಉಳ್ಕೊಂಡು ಇವ್ರು ರೆಸ್ಟ್ ಮಾಡಿ ಹೋದ ಮನೆಗಳು ಯಾರು ಸತ್ಯ ಇಲ್ಲ. ಯಾಕಂದ್ರೆ ಈಗ ಅರೇಂಜ್ಮೆಂಟ್ ಮಾಡಿದ್ರೆ ನಾಳೆ ದಿನ ಅವನು ಕಾಡಿಗೆ ಹೋಗ್ಬಿಡ್ತಾನೆ. ನೀವು ಇದನ್ನ ಝೀರೋ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟು ಮತ್ತೆ ಒಬ್ಬನ ನೀವು ರಿಕ್ರೂಟ್ಮೆಂಟ್ ಮಾಡ್ಕೊಟ್ ಕೊಟ್ರೆ ಏನ್ ಅರ್ಥ ಇದೆ? ಈಗ ಸರ್ಕಾರಗಳಿಂದ ಝೀರೋ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತವೆ. ಈ ಝೀರೋ ಮಾಡೋ ಪ್ರಯತ್ನದಲ್ಲಿ ಒಬ್ಬ ನೀವು ಟಾರ್ಚರ್ ಮಾಡಿದ್ರೆ ಅವ್ನು ರಿಕ್ರೂಟ್ಮೆಂಟ್ ಆಗೋಗ್ತಾನೆ. ಈಗ ನಮಗ್ ಗೊತ್ತಿದೆ, ಈಗ ಮೊನ್ನೆ ಕಾಡೊಳಗೆ ಕೊನೆ ಮೀಟಿಂಗ್ ಇವ್ರೇನು ಕೊನೆ ನಕ್ಸಲ್ ಅಂತೇಳಿ ಮೀಟಿಂಗ್ ಮಾಡಿ ಬಂದಿದ್ದಾರೆ. ವಿಡಿಯೋ ತುಣುಕುಗಳು, ಫೋಟೋಗಳನ್ನ ನೋಡಿದಾಗ ಅಲ್ಲಿ ಟ್ರೈನಿಂಗ್ ಆದ ಕ್ಯಾಡರ್ಸ್ ಇದ್ದಾರೆ.
ಇವರು ಡೇ ಟೈಮ್ ಅಲ್ಲಿ ರೆಸ್ಟ್ ಆ ತರ ಎಲ್ಲ ಮಾಡಲ್ಲ.
ರೆಸ್ಟ್ ಮಾಡ್ತಾರೆ, ಈ ಬೇರೆ ಕೆಲಸ ಇರಲ್ಲ. ಈ ಸಿದ್ಧಾಂತವನ್ನು ಓದೋದು, ಸಿದ್ಧಾಂತ ಬಗ್ಗೆ ತಿಳ್ಕೊಳ್ಳೋದು, ಪುಸ್ತಕವನ್ನು ಓದಂಥದ್ದು, ಸಭೆಗಳು ನಡೆಸುವಂಥದ್ದು,
ಈಗ ಸಮಾಜದ ಆಗು ಹ್ಮ್ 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 ಹ್ಮ್
ಅವ್ರ ಪ್ರಪಂಚನೇ ಅಷ್ಟಲ್ಲ. ಈಗ ನನ್ನ ಮನೇಲಿ ಏನಾಯ್ತು ಅಂತ ಅವ್ನಿಗೆ ಗೊತ್ತಿದ್ಯಾ? ಈಗ ಎಕ್ಸಾಂಪಲ್, ಈಗ ವಿಕ್ರಮ್ ಗೌಡನ ಇಬ್ರಲ್ಲಿರೋ ಮನೆ ಏನಾಯ್ತು ಅಂತ ಅವ್ನು ಕೇರಳದಲ್ಲಿ ಮಾಹಿತಿ ಏನಾದ್ರು ಕೊಡ್ತಾನೆ? ಕೊಡಕ್ ಸಾಧ್ಯ ಇಲ್ಲ. ಕೊಟ್ಟರು 6 ತಿಂಗಳಿಗೂ 3 ತಿಂಗಳು ಕೊಡ್ಬೇಕಷ್ಟೇ. ಅವ್ನು ನಮ್ಮನ್ಗೆ ಹುಷಾರಿಲ್ಲ, ಇನ್ನೊಂದು ಕೊಡ್ಬೇಕು. ಅದನ್ನ ಎಷ್ಟು ಡಿಸ್ಕಸ್ ಮಾಡಕ್ ಸಾಧ್ಯ? ಇವರು ಇತರ ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಲ್ಲ. ಬಟ್ ಪತ್ರಿಕೆಗಳನ್ನ ತಗೊಂಡು ಸರ್ಕಾರದ ಬಗ್ಗೆ, ಸರ್ಕಾರದ ನಿಲುವುಗಳ ಬಗ್ಗೆ, ಅವರ ನೀತಿ ನಿಯಮಗಳ ಬಗ್ಗೆ ಇವ್ರು ಡಿಸ್ಕಸ್ ಮಾಡ್ತಾರೆ. ಯಾವುದೇ ಪತ್ರಿಕೆಗಳಾದ್ರೂ ತಗೊಳ್ತಾರೆ ಅವರು.
ಹ್ಮ್ ಹ್ಮ್.
ಓದಾಗ ಪತ್ರಿಕೆ ಹಿಂದಿ, ಇಂಗ್ಲಿಷ್, ಕನ್ನಡ, ಮಲಯಾಳಂ, ತಮಿಳು, ಯಾವ ಪತ್ರಿಕೆ ಬಂದ್ರು ಎಲ್ಲ ಭಾಷೆಯಲ್ಲೂ ಅವರು ಓದಕ್ಕೆ ಕಲಿತಾರೆ.
ಅವ್ರಿಗೆಲ್ಲಾ ಭಾಷೆನೂ ಹ್ಮ್
ಕೂರ್ಸಿ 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 ಓದ್ತಾರೆ. ಈಗ ಯಾಕೆ ಈಗ ನೋಡಿ, ಇದೆ ಈಗ ಸರೆಂಡರ್ ಆದವ್ರಲ್ಲಿ 3 ಜನ ಇದ್ದಾರೆ ಅಲ್ಲ, 3 ಟೈಪ್ ಇದ್ದಾರೆ.
ಹ್ಮ್ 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 ಹ್ಮ್.
ವನಜಾಕ್ಷಿ ಅಲ್ಲ ಬೇಡ, ಕನ್ನಡದವರು 4 ಜನ ಇದ್ದಾರೆ ಬಿಟ್ಬಿಡಿ.
ಹ, ಹೌದು.
ಅವನು ವಸಂತ, ಸಂತೋಷ್ ಅಲ್ಲ, ಅವನು ಅದೇ ಅವನು ಸಂತೋಷ ಬಿಡಿ.
ಸಂತೋಷ್ ಇದು ಸಾರಿ ವಸಂತ ತಮಿಳ್ನಾಡು, ಶ್ರೀಜಾ ಕೇರಳ ಮಲಯಾಳಂ. ಹ್ಮ್.
ಕನ್ನಡದವರು ಇದ್ದಾರೆ ಅಲ್ವಾ?
ಹೌದು. ಜಯಣ್ಣ ಆಂಧ್ರ ಬಾರ್ಡರ್ ತೆಲುಗು.
ಅಲ್ಲ, ಹೇಳೋದ್ ನಾನು ನಿಮಗೆ ಅಲ್ಲೇ ನಿಮಗೆ 3-4 ಲ್ಯಾಂಗ್ವೇಜ್ ಬಂದ್ಬಿಡುತ್ತಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಸೊ ಪತ್ರಿಕೆಗಳನ್ನ ತಗೊಂಡು ಅವ್ರು ಓದ್ತಾರೆ ಪ್ರತಿಯೊಂದು. ಅದು ನಿಮಗೆ ಇವತ್ತಿನ ಪತ್ರಿಕೆ, ಈಗ ಇವತ್ತವರು ಗ್ರಾಮಕ್ಕೆ ಬಂದರು ಇವತ್ತಿನ ಪತ್ರಿಕೆನೇ ಬೇಕು ಅಂತಲ್ಲ, ಯಾವತ್ತಿನ ಒಂದು ಪತ್ರಿಕೆ ಕೊಡಿ ಅಂತ.
ಹ್ಮ್ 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 ಹ್ಮ್.
ಯಾಕಂದ್ರೆ ರಾಜಕೀಯ ವಿಚಾರಗಳು, ಸರ್ಕಾರದ ವಿಚಾರಗಳು, ಮತ್ತೆ ಅದೇ ರಾಜಕೀಯ ಸಂಬಂಧಪಟ್ಟಿದ್ದು, ಸರ್ಕಾರ ಸಂಬಂಧಪಟ್ಟಿದ್ದ ವಿಚಾರಗಳು ಪ್ರತಿದಿನ ಯಾವ್ದಾದ್ರು ಒಂದು ವಿಚಾರದಲ್ಲಿ ಉಲ್ಲೇಖ ಆಗಿರುತ್ತೆ.
ಮತ್ತೆ ಅವ್ರಿಗೆ ಮಾಹಿತಿ ಕೊಡೋರಂತ ವಿಚಾರ ಬಂದಾಗ ಎತ್ತಿಡ್ತಿರಲ್ವಾ ಅವ್ರಿಗೆ ಕೊಡ್ಬೇಕು ಅಂತ.
ಅಲ್ಲ, ಎತ್ತಿ ಇಡ್ತಾ ಇದ್ರು, ಎತ್ತಿಟ್ಟಿಲ್ಲ ಅಂದ್ರೆ ಇವರು ಇರೋ ಪೇಪರ್ನ ತಗೊಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಇದು ಅದರಲ್ಲಿ ಈಗ ಅವ್ರಿಗೆ ಅವ್ರು ನೀವು ನೋಡ್ಬೋದು, ಅವ್ರನ್ನ ಮಾತಾಡಿದ್ರೆ ವೆಲ್ ಎಜುಕೇಟೆಡ್ ತರನೇ ಇರ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್.
ಎಜುಕೇಟೆಡ್ ಯಾಕಂದ್ರೆ ಜನರಲ್ ನಾಲೆಡ್ಜ್ ಅವ್ರು ಜಾಸ್ತಿ ತಿಳ್ಕೊಂಡಿರ್ತಾರೆ ಅವ್ರು, ಏನ್ ಏನು ಎಂತ ಅಂತ ತಿಳ್ಕೊಂಡ್ರೆ.
ಹೌದು. ಹ್ಮ್ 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 ಹ್ಮ್. ಅವತ್ತು ಲತಾ ಮುಂಡಗಾರು ಮಾತಾಡ್ಬೇಕಾದ್ರೆ ಎಷ್ಟು ಎಜುಕೇಟೆಡ್ ಮಾತಾಡಿದ ತರಾನೇ ಮಾತಾಡ್ತಾರೆ. ಅವರೇನು ಹೆಚ್ಚು ಎಜುಕೇಶನ್ ಪಡ್ಕೊಂಡಿಲ್ಲ.
ಅಲ್ಲ, ಎಜುಕೇಟೆಡ್ ಅಲ್ಲ, ಬಟ್ ಎಜುಕೇಟ್ ಆಗಿರ್ತಾರೆ, ಒಳಗೆ ಎಜುಕೇಟ್ ಆಗಿರ್ತಾರೆ ಅವ್ರು.
ಹ್ಮ್ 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 ಹ್ಮ್
ಅವ್ರಿಗೆ ಈ ಸಮಾಜದ ಪರಿಸ್ಥಿತಿ, ಸರ್ಕಾರದ ನಿಲುವುಗಳು ಎಲ್ಲವನ್ನ ತಿಳ್ಕೊಂಡಿರ್ತಾರಲ್ಲ.
ಹ್ಮ್ ಹ್ಮ್
ಹಂಗಾಗಿ ಇವರು ಅದೇ ನಾನು ಹೇಳದ್ನಲ್ಲ, ಯಾವತ್ತು ಇವ್ರು ಕಾಡಲ್ಲೇ ಇರಲ್ಲ, ಇವ್ರು ನಾಡಿನ ಜನರ ಸಂಪರ್ಕ ಬೆಳೆಸ್ತಾನೆ ಇರ್ತಾರೆ. ಕಾಡಲ್ಲಂತೂ ಸಾಧ್ಯನೇ ಇಲ್ಲ. ಇವರು 360 ದಿನ ಕಾಡಲ್ಲೇ ಇರ್ತಾರೆ ಅಂದ್ರೆ ಮುಟ್ಟಾಳ್ತನ. ಕನಿಷ್ಠ 6 ತಿಂಗಳು ಇವರು ನಾಡಿಗೆ ಬಂದೇ ಬರ್ತಾರೆ. 360 ದಿನ
ಕಾಡಂಚಿನ ಯಾವ್ದಾದ್ರು ಒಂದು ಮನೆಗಳಲ್ಲಿ ಉಳ್ಕೊಂಡಿರ್ತಾರೆ.
ಆಶ್ರಯ. ಈಗ ಒಂದೀಗ ನೋಡಿ, ಒಂದು ಸುಗಮ ಸಂಪರ್ಕ ದಾರಿಯಿಂದ ಹಿಡಿದು ಇಲ್ಲಿಂದ ಒಂದು 20 ಕಿಲೋಮೀಟರ್ ಆಚೆ ಒಂದು ಮನೆ ಇದೆ ಅಂತ ಇಟ್ಕೊಳ್ಳಿ. ಪೊಲೀಸರು ಎಲ್ಲ ದಾಟ್ಕೊಂಡು ದಾಟ್ಕೊಂಡು ಬರ್ಬೇಕಾದ್ರೆ ಅವ್ರಿಗೆ ಇನ್ಫಾರ್ಮರ್ ಇರ್ತಾರೆ, ಯಾರೋ ಬಂದ್ರೆ ಹೇಳ್ಬಿಡ್ತಾರೆ, ಯಾವುದೋ ಒಂದು ರೂಪದಲ್ಲಿ ಹೇಳ್ಬಿಡ್ತಾರೆ ಹಿಂಗೆ ಅಂತ. ಅಷ್ಟು ದೂರಕ್ಕೆಲ್ಲ ಪೊಲೀಸರು ರೀಚ್ ಮಾಡೋಕ್ಕಾಗಲ್ಲ ಅಷ್ಟು ಈಸಿಯಾಗಿ. ಮತ್ತೆ ಯಾವ ಇವರು ಊಟ ಕೊಟ್ಟು ಉಳ್ಕೊಂಡು ಇವ್ರು ರೆಸ್ಟ್ ಮಾಡಿ ಹೋದ ಮನೆಗಳು ಯಾರು ಸತ್ಯ ಹೇಳಲ್ಲ, ನಮ್ಮಲ್ಲಿ ಬಂದಿದ್ರು ಅಂತ ಹೇಳಲ್ಲ, ಬಂದಿಲ್ಲ ಅಂತಾನೆ ಹೇಳೋದು. ಈಗ ನೀವು ಬಂದಿಲ್ಲ ಅಂದಮೇಲೆ ನೀವು ಅರೇಂಜ್ಮೆಂಟ್ ಮಾಡಿ ಅವನಿಗೆ ಹೊಡಿಯಕ್ಕೆ ಬರಲ್ಲ. ಮುಂಚೆಲ್ಲ ಸ್ವಲ್ಪ ಅರೇಂಜ್ಮೆಂಟ್ ಇರುತ್ತೆ, ಈಗ ಇಲ್ಲ. ಯಾಕಂದ್ರೆ ಈಗ ಅರೇಂಜ್ಮೆಂಟ್ ಮಾಡಿದ್ರೆ ನಾಳೆ ದಿನ ಅವನು ಕಾಡಿಗೆ ಹೋಗ್ಬಿಡ್ತಾನೆ. ನೀವು ಇದನ್ನ ಝೀರೋ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಮತ್ತೆ ಒಬ್ಬನ ನೀವು ರಿಕ್ರೂಟ್ಮೆಂಟ್ ಮಾಡಿ ಕೊಟ್ರೆ ಏನ್ ಅರ್ಥ ಇದೆ? ಈಗ ಸರ್ಕಾರಗಳು ಇದನ್ನ ಝೀರೋ ಮಾಡಬೇಕು ಅಂತ ಪ್ರಯತ್ನ ಪಡ್ತವೆ. ಈ ಝೀರೋ ಮಾಡೋ ಪ್ರಯತ್ನದಲ್ಲಿ ಒಬ್ಬನಿಗೆ ನೀವು ಟಾರ್ಚರ್ ಮಾಡಿದ್ರೆ ಅವನು ರಿಕ್ರೂಟ್ಮೆಂಟ್ ಆಗೋಗ್ತಾನೆ. ಇವನು ವಿಕ್ರಮ್, ಎಕ್ಸಾಂಪಲ್ ವಿಕ್ರಮ್ ಗೌಡ ಬಂದು ಒಂದು ಕಡೆ ಉಳ್ಕೊಂಡಿರ್ತಾನೆ. ಅಲ್ಲಿ 2 ಗಂಡು ಮಕ್ಕಳು 3 ಗಂಡು ಮಕ್ಕಳು ಯಾರೋ ಒಬ್ರು ಇರ್ತಾರೆ ಇಟ್ಕೊಳ್ಳಿ, ಆ ಒಟ್ಟ ಇರ್ತಾರೆ. ಈ ಪೊಲೀಸರು ಬಂದು ಅವ್ರಿಗೆ ಅಟ್ಯಾಕ್ ಮಾಡಿದ್ರೆ ಹೇಳಪ್ಪ ಹೇಳಪ್ಪ ಅಂತೇಳಿ ಹೊಡೆದ್ರೆ ಅಥವಾ ಅವ್ರ ಮನೆಯವ್ರಿಗೆ ಕಿರುಕುಳ ಕೊಟ್ರೆ ಈ ಮಕ್ಕಳು ಕರ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಂಗಾಗಿ ನೀವು ಎಷ್ಟು ಹರಾಸ್ಮೆಂಟ್ ಮಾಡ್ತೀರಾ ಅಷ್ಟು ರಿಕ್ರೂಟ್ಮೆಂಟ್ ಜಾಸ್ತಿ ಆಗುತ್ತೆ. ಈಗ ನಮಗೆ ಗೊತ್ತಿದೆ, ಈಗ ಮೊನ್ನೆ ಕಾಡೊಳಗೆ ಕೊನೆ ಮೀಟಿಂಗ್ ಇವ್ರು ಏನು ಕೊನೆ ನಕ್ಸಲ್ ಅಂತೇಳಿ ಮೀಟಿಂಗ್ ಮಾಡಿ ಬಂದಿದ್ದಾರೆ. ವಿಡಿಯೋ ತುಣುಕುಗಳು, ಫೋಟೋಗಳನ್ನ ನೋಡಿದಾಗ ಅಲ್ಲಿ ಟ್ರೈನಿಂಗ್ ಆದ ಕ್ಯಾಡರ್ಸ್ ಇದ್ದಾರೆ. ಈ 6 ಜನ ಬಿಟ್ಟು ನಮ್ಮ ಕಣ್ಣಿಗೆ ಕಾಣಿಸುವಂತ ಕ್ಯಾಡರ್ಸ್ ಇದ್ದಾರೆ.
ಉಳ್ದ
ಅವ್ರನ್ನ ಫೈಂಡ್ ಔಟ್ ಮಾಡಿದೀವಿ, ಇಲಾಖೆಗಳಿಗೆ ಮಾಹಿತಿ ಕೊಟ್ಟಿದ್ವಿ, ಇಲಾಖೆಗಳು ಕೆಲಸ ಮಾಡ್ತವೆ. ಹೋಗಿ ಅವ್ರ ಜೊತೆ ದಬ್ಬಾಳಿಕೆ ಮಾಡಬಾರ್ದು, ಅವರ ಮನವೊಲಿಸ್ಬೇಕು. ನೋಡ್ರಪ್ಪ, ನಿಮ್ಮ ಬಗ್ಗೆ ಈ ಥರ ಸಂಶಯ ಇದೆ, ನೀವೇನಾದ್ರೂ ಹೋಗಿದ್ರೆ ಈ ವಿಚಾರನ ಬಿಟ್ಬಿಡಿ, ನಿಮ್ಗೇನು ಬೇಕು ಈ ಸಂವಿಧಾನದಲ್ಲಿ ಹೋರಾಟಗಳನ್ನ ಮಾಡ್ತಾ ಬನ್ನಿ. ನೀವು ಮತ್ತೆ ಯಾರೋ ಬರ್ತಾರೆ ನಿಮ್ ಬ್ರೈನ್ ವಾಶ್ ಮಾಡ್ತಾರೆ ಅಂತೇಳಿ ನೀವು ದಯವಿಟ್ಟು ಆ ಸಂಘಟನೆ ಒಳಗೆ ಹೋಗಬೇಡಿ. ನಿಮಗೆ ಇಲ್ಲೇ ಬದುಕು ಕಟ್ಕೊಳ್ಳಿ. ಯಾಕೆ ನೀವು ಹೋಗಲ್ಲಿ ಸಾಯ್ಬೇಕು? ನಿಮಗೆ ನಿಮ್ಮದೇ ಆದ ಭವಿಷ್ಯ ಇದೆ, ಅಪ್ಪ ಅಮ್ಮ ಇದ್ದಾರೆ. ಈ ರೀತಿ ಮಾತುಕತೆ ಮಾಡಬೇಕು. ಪೊಲೀಸ್ ಇಲಾಖೆ ಮಾಡಲ್ಲ ಅದನ್ನ. ಪೊಲೀಸ್ ಇಲಾಖೆ ಮಾಡಕ್ ಗೊತ್ತಿಲ್ಲ.
ಇನ್ನೊಂದು
ಯಾಕೆಂದ್ರೆ ನಾನು ಹೋಗಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಮಾಡಿದಾಗ ನನಗೆ ಸಿಕ್ಕಿದ ಮಾಹಿತಿಯ 5% ಪೊಲೀಸ್ ಇಲಾಖೆಗೆ ಸಿಗ್ತಾ ಇರಲಿಲ್ಲ. ಪೊಲೀಸರು ಬೇರೆ ರೀತಿ ಟ್ಯಾಕಲ್ ಮಾಡ್ತಾರೆ. ಏನ್ರಿ, ಯಾರು ಬಂದ್ರು, ಯಾವಾಗ ಬಂದ್ರು, ನೀವೇನ್ ಕೊಟ್ರಿ, ಅವ್ನು ಗಾಬರಿ ಆಗ್ಬಿಡ್ತಾನೆ. ಯಾವತ್ತು ಭಾವನಾತ್ಮಕವಾಗಿ ಪ್ರೀತಿಯಿಂದ ನೀವು ಅವನ್ನ ಮಾತಾಡಿಸ್ತಿರೋ ಅವನು ಹಂತ ಹಂತವಾಗಿ ಸತ್ಯಗಳನ್ನ ಬಿಚ್ಚಿಡ್ತಾ ಬರ್ತಾನೆ. ನಮ್ಗೆ ಹಂಗೆ ಮಾಡಿರೋದು. ಯಾಕೆ ನಮ್ಮ ಹತ್ರ ಇಷ್ಟು ಮಾಹಿತಿಗಳು ಬಂದ್ವು ಅಂದ್ರೆ ನಾವು ಪ್ರೀತಿಯಿಂದ ಅವ್ರ ಹತ್ರ ಮಾತಾಡ್ತಾ ಇದ್ವಿ. ಆದಿವಾಸಿ ಅಂದ ತಕ್ಷಣ ಏನು ನಾವು ಇದಲ್ಲ, ಹೆಗಲ ಮೇಲೆ ಕೈ ಹಾಕೊಂಡು ಪ್ರೀತಿಯಿಂದ ಮಾತಾಡ್ಕೊಂಡು ನೀವೇನು ಸಮಸ್ಯೆ ಇಲ್ಲ, ಅವ್ನು ಬಂದು ನಿಮ್ಮ ಮನೆಗೆ ರೇಷನ್ ಕೇಳಿದಕ್ಕೆ ನೀವೇನ್ ಮಾಡೋಕ್ಕಾಗತ್ತೆ? ನೀವೇನು ಕಾಡಿಗೆ ಹೋಗಿ ಅವ್ನು ಕೊಟ್ರಾ? ವಿಕ್ರಮ್ ಗೌಡನಿಗೋ CP Moidu ನೀವು ಕಾಡಲ್ಲಿ ಹೋಗಿ ಕೊಟ್ರಾ? ಕೊಡ್ಲಿಲ್ಲ.
ಅವನೇ ಮನೆ ಬಾಗ್ಲಿಗೆ
ಅವನಿಗೆ ಬಂದು ಮನೆಗೆ ಬಂದು ಅನ್ನ ಕೊಡಿ ಮತ್ತೆ ಭಿಕ್ಷೆ ಎತ್ತದ ಕೊಡೋದಿಲ್ಲಕ್ಕಾಗತ್ತಾ? ಒಂದೊತ್ತು ಊಟ ಕೊಡಿ, ಅದು ನಿಮಗಿಟ್ಕೊಂಡು ನಮ್ಗೆ ಸ್ವಲ್ಪ ಕೊಡಿ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ? ಏನ್ ಮಾಡೋಕ್ಕಾಗಲ್ಲ. ಅದೇ ಕಾರಣಕ್ಕೆ ಅವ್ನ ಅಕ್ಯೂಸ್ ಮಾಡೋಕ್ಕಾಗತ್ತೆ ನಾವು ಮನೆಯವನ್ನ.
ಇಲ್ಲೇನಾಗುತ್ತಂದ್ರೆ ಒಂದ್ ಕಡೆ ಯಾಕೆ ಸೈಟಿಂಗ್ ಆಗೋದು ಇವ್ರು ಮರೆ ಮಾಹಿತಿ, ಸೈಟಿಂಗ್ ಒಂದ್ಸಲ ಆದ್ಮೇಲೆ ಅದು ಒಂದ್ಸಲ ಪ್ರಚಾರಕ್ಕೆ ಬಂದ್ಮೇಲೆ ಲೋಕಲ್ ಪೊಲೀಸ್ ಬರ್ತಾರೆ, ಆಮೇಲೆ ಸ್ಟೇಟ್ ಇಂಟ್ ಬರ್ತಾರೆ, ಲೋಕಲ್ ಇಂಟ್ ಬರ್ತಾರೆ, ಆಮೇಲೆ ಈ ವಿಶೇಷ ತನಿಖಾ ದಳಗಳು ಬರ್ತವೆ, ENF ಬರ್ತದೆ, ಎಲ್ಲರೂ ಬಂದು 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 ಮನೆಯವ್ರಿಗೆ ಟಾರ್ಚರ್ ಆಗ್ಬಿಡ್ತದೆ. ಸೊ ಹಂಗಾಗಿ ಅವ್ರಿಗೆ ಭಯ, ಮನೆಯವ್ರಿಗೆ ಭಯ, ಹೇಳ್ಬಿಟ್ರೆ ನಮ್ಗೆ ತೊಂದರೆ ಆಗುತ್ತೆ ಅನ್ನೋ ಭಯ. ಈ ಭಯನ ಇಲಾಖೆಗಳು ಕಡಿಮೆ ಮಾಡಬೇಕು. ಈಗ ನಮಗೂ ಮೇಲಧಿಕಾರಿಗಳು ಹೇಳ್ತಾರೆ, ನಮ್ಮವ್ರು ಹೋದ್ರೆ ಮಾತುಕತೆ ಮಾಡೋದು ಬಹಳ ಕಷ್ಟ, ನೀವೇ ಮಾಹಿತಿ ಕಲೆ ಹಾಕಿ ಅಂತೇಳಿ ನಮ್ಮ ಹತ್ರ ಹೇಳಿದ್ ನಾವು ಅದನ್ನ ಮಾಡಿ ಕೊಟ್ಟಿದ್ದೀವಿ. ನಾವು ಅವ್ರಿಗೆ ಪೂರಕವಾಗಿ ಏನೇನು ಬೇಕು ಮಾಡಿ ಕೊಟ್ಟಿದ್ದೀವಿ, ಎಲ್ಲ ವಿಚಾರ ಮಾಡಿ ಕೊಟ್ಟಿದ್ದೀವಿ.
ಸರ್, ಈಗ
ಹಂಗಾಗಿ ಸರ್ಕಾರಗಳೇ ಆದಿವಾಸಿಗಳಿಗೆ ತೊಂದರೆ ಕೊಟ್ಟು ರಿಕ್ರೂಟ್ಮೆಂಟ್ ಆಗದಂಗೆ ನೋಡ್ಕೋಬೇಕು.
ಇವಾಗ ನಕ್ಸಲ್ ಟೀಮ್ ಇರುತ್ತಲ್ಲ, ಈಗ ಒಂದು ಚಿಕ್ಕಮಂಗ್ಳೂರ್ ಭಾಗದಲ್ಲಿ, ಕರ್ನಾಟಕ ಭಾಗದಲ್ಲಿದ್ದಾಗ ಅವರು ಕೇರಳಕ್ಕೆ ಹೋದ ಸಂದರ್ಭದಲ್ಲಿ ಇಲ್ಲಿ ಬೇರೆ ಜನ ಇರ್ತಾರ?
ಇಲ್ಲ ಇಲ್ಲ, ಈಗ ನಮಗ್ ಗೊತ್ತಿದ್ದ ಮಟ್ಟಕ್ಕೆ ಹಂಗೆಲ್ಲ ಇವರು ಹೋಗಲ್ಲ.
ಆ ತರ ಇರ್ತಾರಲ್ಲ.
ಈಗ ಇವ್ರು ವಿಕ್ರಮ್ ಗೌಡ ತಂಡ ಅಲ್ಲಿ ಹೋಯ್ತು, ಯಾಕೆ ಹೋಯ್ತಂದ್ರೆ ಈಗ BG Krishnamurthy ಅದೇ ಹೇಳದ್ನಲ್ಲ, BG Krishnamurthy ಇರೋಷ್ಟು ದಿನ ಇವನ ಡಿಪ್ರೊಮೋಟೇ ಮಾಡಿದ್ದು. BG Krishnamurthy ಒಂದ್ಸಲ ಅರೆಸ್ಟ್ ಆದ್ಮೇಲೆ ಕುಪ್ಪದ ದೇವರಾಜನ್ ಸಾವಿನ ಸಂದರ್ಭದಲ್ಲಿ ಅವನು ಒಬ್ಬ ಸುಪೀರಿಯರ್ ಆಫೀಸರ್ನ ಸೋಲ್ಜರ್ ಉಳಿಸ್ಕೊಳ್ಳಿಲ್ಲ ಅನ್ನೋ ರೀಸನ್ಗೆ ವಿಕ್ರಮ್ ಗೌಡನಿಗೆ ಡಿಪ್ರೊಮೋಟ್ ಮಾಡಿದ ಕಾರಣಕ್ಕಾಗಿ ಅವನು ಡಿಪ್ರೊಮೋಟ್ ಆಗಿದ್ದ. ಇದೇ ಸಂದರ್ಭದಲ್ಲಿ ಸಾವಿತ್ರಿ ಜೊತೆ BG Krishnamurthy ಮದುವೆ ಆಗ್ತಾನೆ.
ಅದು ಸ್ವಲ್ಪ ವೈಯಕ್ತಿಕ
ಅದು ಅವನಿಗೆ ದ್ವೇಷ ಇತ್ತು, ಇವನು ಅವನ ತಲೆಗೆ ಗನ್ ಕೂಡ ಇಟ್ಟಿದ್ದ ಅಂತ ಮಾಹಿತಿ. ನಮ್ಗೇನದು ನಾವೇನಲ್ಲಿ ನೋಡಿಲ್ಲ ಮಾಹಿತಿ ಇಟ್ಟಿರ್ತಾನೆ, ಯಾಕೆಂದ್ರೆ ಎಲ್ಲರೂ ಮನುಷ್ಯರೇ ಅಲ್ವಾ ಅಂತ ಇಟ್ಟಿರ್ತಾನೆ. ಮತ್ತೆ BG Krishnamurthy ಮತ್ತೆ ಒಳ್ಳೆ ಒಳ್ಳೆ ಮಾತುಗಳು ಕೇಳಿ ಬರಲ್ಲ ಹೊರಗಡೆ ಬಂದವ್ರಿಗೆಲ್ಲ. BG Krishnamurthy ಮತ್ತೆ ಈಗ ಮುಖ್ಯವಾಹಿನಿಗೆ ಬಂದ ಕೆಲವ್ರ ಮೇಲೆ ಒಳ್ಳೆ ಮಾಹಿತಿ ಇಲ್ಲ, ಒಳ್ಳೆ ಮಾತುಗಳು ಕೇಳಿ ಬರಲ್ಲ, ಇಲ್ಲ ಸ್ವಲ್ಪ ಬೇರೆ ರೀತಿಯಲ್ಲಿ ನಡ್ಕೊಳ್ತಾರೆ ಅವ್ರ ಒಳಗಡೆ ಅಂತ. ಹಂಗೆ BG Krishnamurthy ಸಿನಿಮೆಯ ರೀತಿಯಲ್ಲಿ ಕೇರಳ ಪೊಲೀಸರು ಅರೆಸ್ಟ್ ಮಾಡಿದ ನಂತರ ಮತ್ತೆ ಇವನ್ ಕಮಾಂಡರ್ ಆಗ್ತಾನೆ, ಮತ್ತೆ ಇವನೇ ಪ್ರಮೋಷನ್ ಆಗ್ತಾನೆ. ಕೇರಳದಲ್ಲಿ ಕರ್ನಾಟಕ ತಂಡವನ್ನು ಮುನ್ನಡೆಸೋದಕ್ಕೆ ಇವನೇ ನಾಯಕತ್ವ ವಹಿಸ್ಕೊಳ್ತಾನೆ ವಿಕ್ರಮ್ ಗೌಡ. ವಿಕ್ರಮ್ ನಡ್ಸ್ಕೊಂಡೇ ಅಲ್ಲಿ ಇದ್ದಿದ್ದು. ಅಲ್ಲಿ ಯಾವಾಗ ಪೊಲೀಸರು ಜಾಸ್ತಿ ಅಟ್ಯಾಕ್ ಮಾಡಿದ್ರು, ಯಾವತ್ತು ಸಾವು ನೋವು ಜಾಸ್ತಿ ಆಯ್ತು, ಅಲ್ಲಿ ಯಾವಾಗ ಉಳಿಗಾಲ ಇವ್ರಿಗೆ ಕಡಿಮೆ ಇದೆ ಅಂತ ಆಯ್ತು, ಅಲ್ಲಿ ಯಾವಾಗ ಗ್ರಾಮಸ್ಥರು ಸ್ವಲ್ಪ ಇವ್ರನ್ನ ವಿರೋಧ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ಇವರು ಮೆಲ್ಲೆ ಸಂಪೂರ್ಣವಾಗಿ ಈಚೆ ಬಂದಿದ್ದಿವರು. ಅಲ್ಲಿ ಹೇಳೇ ಬಂದಿರೋದವರು. ಯಾಕೆಂದ್ರೆ ಪೊಲೀಸ್ ಎನ್ಕ್ವೈರಿಯಲ್ಲಿ ನಮ್ಮ ಸುರೇಶ್ ಹೇಳಿದ್ದಾರೆ, ಇಲ್ಲ ಎಲ್ಲ ಇಲ್ಲಿದು ಕೇರಳ ಸದ್ಯ ಕೇರಳ ಬೇಡ, ಎಲ್ಲ ನಾವು ಕರ್ನಾಟಕದಲ್ಲೇ ಮಾಡೋಣ ಅಂತೇಳಿ ಎಲ್ಲ ಬಂದಿದ್ದು, ಕರ್ನಾಟಕಕ್ಕೆ ಬಂದಿರೋದು. ಒಂದು ಕಡೆ ವಿಕ್ರಮ್ ಗೌಡ ಲೀಡ್ ಮಾಡೋದು, ಎರಡು ತಂಡವಾಗಿ ಬಂದಿರೋದು, ಒಂದೇ ತಂಡವಾಗಿ ಬಂದು ಆಮೇಲೆ ಎರಡು ತಂಡವಾಗಿ ವಿಂಗಡಣೆ, ಒಂದು ತಂಡವನ್ನ ಮುಂಡುಗಾರ್ ಲತಾ ಲೀಡ್ ಮಾಡುವಂಗೆ, ಇನ್ನೊಂದು ತಂಡವನ್ನ ವಿಕ್ರಮ್ ಗೌಡ ಲೀಡ್ ಮಾಡುವಂಗೆ ಪ್ಲಾನ್ ಮಾಡಿ ಬಂದಿದ್ದಾರೆ. ಹಂಗೆ ಬಂದಿದ್ದಾರೆ.
ಅದೇ ಹಂಗೆ ಬಂದಿದ್ದಾರೆ. ಆಮೇಲೆ ಕಳೆದ 2024 ಏಪ್ರಿಲ್ ಅಲ್ಲಿ ಇವ್ರು ಒಂದ್ ಮನೇಲಿ 20, ನಾನು ಆಗಲೇ ಆರಂಭದಲ್ಲಿ ಹೇಳಿದೆ, 21 ಜನ ಊಟ ಮಾಡಿದ್ದಾರೆ.
ಹೌದು ಹೌದು.
21 ಜನ ಊಟ ಮಾಡಿದ್ದಾರೆ. 21 ಜನ ಯಾಕೆ ಇವ್ರ ಮನೇಲಿ ಈಗ ಗ್ರಾಮಸ್ಥರ ಬಳಿ ಬಂದು ಊಟ ಮಾಡಬೇಕು ನಕ್ಸಲರ ಜೊತೆ?
ಹೌದು ಹೌದು.
ಒಂದು ಟ್ರೈ ಜಂಕ್ಷನ್ ಮೀಟಿಂಗ್ ಆಗಿರುತ್ತೆ.
ಹೌದು.
ಟ್ರೈ ಜಂಕ್ಷನ್ ಅಲ್ಲಿ ಟ್ರೈ ಜಂಕ್ಷನ್ ಮೀಟಿಂಗ್ ಮಾಡ್ತಾರೆ. ತುಂಬಾ ಮುಖ್ಯವಾದ ಮೀಟಿಂಗ್ಗಳಾಗುತ್ತೆ. ಛತ್ತೀಸ್ಗಢ ಭಾಗದಲ್ಲಿ ಏನು ಈ ನಕ್ಸಲ್ ಬರಿ ಛತ್ತೀಸ್ಗಢ ದಂತೇವಾಡ ಕಡೆ ಎಲ್ಲ ಏನ್ ಮೀಟಿಂಗ್ ಆಗುತ್ತೆ, ಅದೇ ಮಾದರಿ ಮೀಟಿಂಗ್ ಅಲ್ಲಿ ಆಗುತ್ತೆ ಟ್ರೈ ಜಂಕ್ಷನ್ ಅಲ್ಲಿ. ಈ ಟ್ರೈ ಜಂಕ್ಷನ್ ಬಿಟ್ಟು ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ ಅಂತ ನಮ್ಗೆ ಸಂಶಯ ಇದೆ. ಕರ್ನಾಟಕ ಅರಣ್ಯ ಪ್ರದೇಶದೊಳಗೆ ಇವರು ಮೀಟಿಂಗ್ ಮಾಡಿದ್ದಾರೆ ಒಂದು, ಅಥವಾ ರಿಕ್ರೂಟ್ಮೆಂಟ್ ಮಾಡಿದ್ದಾರೆ ಅಂತ. ಹೊಸ ಯುವಕ ರಿಕ್ರೂಟ್ಮೆಂಟ್ 100% ಆಗಿದೆ ಅಂತ ನಾನು ಹೇಳ್ತೀನಿ. ಹಾಗೆ ಇಲ್ಲಾಂದ್ರೆ ಅವತ್ತು ಮಾಡಿದ 21 ಜನ, ಅವ್ರು ಹೇಳ್ತಾರಲ್ಲ 5 ಜನ ಬಂದು ಬ್ಯಾಚ್ ಬಂದು ಊಟ ಮಾಡ್ಕೊಂಡು ನಮ್ಗೆ ಊಟ ಹಾಕಿ ಹಾಕಿ ಸಾಕಾಯ್ತು ಅಂತ. ಹಾಗೆ ಎಲ್ಲೋದ್ರು ಮಿಕ್ಕಿ ಜನ ಎಲ್ಲೋದ್ರು, ಅವ್ರು ಬೇಕಲ್ಲ.
ಇನ್ನು 14 ಜನ ಆಗ್ಬೇಕಲ್ಲ.
ಅಲ್ಲ, ನಾನು ಹೇಳೋದು ಇನ್ನೂ 16 ಜನ ಹುಡ್ಕ್ಬಿಟ್ಟು ನೀವೇನು ಅವ್ರ ಮೇಲೆ ಕೇಸ್ ಮಾಡ್ಬಿಟ್ರೆ ಹೋಯ್ತು, ಮತ್ತೆ ಸೀದಾ ಹೋಗ್ಬಿಡ್ತಾರೆ ಅವ್ರು. ಆಯ್ತಾ? ಅವ್ರು ಫೈಂಡ್ ಔಟ್ ಮಾಡಿ ಅವ್ರ ಅಬ್ಸರ್ವೇಷನ್ ಇಡಬೇಕು, ಅವ್ರನ್ನ ಹಂತ ಹಂತವಾಗಿ ಮನವೊಲಿಸ್ಬೇಕು ಅವ್ರನ್ನ. ನೀವು ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಆಕ್ಷನ್ ತಗೊಂಡ್ರೆ ರಿಯಾಕ್ಷನ್ ಆಗುತ್ತೆ. ಇದು ಒಂಥರ ಇದು ನೀವು ಅವನ್ನ ನೀವು ಎಷ್ಟು ಅವನ ಹತೋಟಿಲಿ ಇಟ್ಕೋಬೇಕು ಅಂತಾನೆ ಅವನ ಬಿಡಿಸ್ಕೊಳಕ್ ಟ್ರೈ ಮಾಡ್ತಾನೆ. ಸ್ಮೂತ್ ಆಗಿ ಬಿಟ್ಬಿಟ್ಟು ಅವ್ರಿಗೆ ಮನವೊಲಿಕೆ ಮಾಡ್ತಾ ಬರ್ಬೇಕು. ಈಗ ಯಾವುದೊಂದು ಕೊಲೆ ಆಯ್ತು ಅಂತ ಇಟ್ಕೊಳ್ಳಿ, ಕೊಲೆ ಆದ ತಕ್ಷಣ ಕೊಲೆ ಆಯ್ತು ಅಂತ ಹೇಳಿ ಒಬ್ಬನಿಗೆ ಶಿಕ್ಷೆ ಮಾಡೋದಲ್ಲ. ಕೊಲೆ ಆಗೋದಕ್ಕೆ ಮೂಲ ರೀಸನ್ ಏನು ಹುಡುಕ್ತಾ ಬರ್ತಾರೆ. ಯಾವುದೇ ಈಗ ಅಡ್ವೊಕೇಟ್ ಅದನ್ನ ಹಂತ ಹಂತವಾಗಿ ನ್ಯಾಯವಾದಿಗಳ ಮುಂದೆ ಬಿಚ್ಚಿಡ್ತಾರೆ. ನೋಡಿ, ಇದೇ ಕಾರಣಕ್ಕೆ ನನ್ನ ನನ್ನ ಕಕ್ಷಿದಾರರು ಕೊಲೆ ಮಾಡಿದ್ದಾರೆ ಅಂತೇಳಿ ಬಿಡಿಸ್ತಾ ಬರ್ತಾರೆ. ಶಿಕ್ಷೆಯ ಪ್ರಮಾಣ ಕಡಿಮೆ ಆಗೋಕ್ಕೆ ಪ್ರಯತ್ನ ಪಡ್ತಾರೆ, ಅಥವಾ ಅದರಿಂದ ಖುಲಾಸೆ ಮಾಡೋದಕ್ಕೂ ಪ್ರಯತ್ನ ಪಡ್ತಾರೆ ಅಲ್ವಾ? ಅದೇ ರೀತಿ ಇವನು ಏನಕ್ಕೆ ಪ್ರವೋಕ್ ಆಗಿದ್ದಾನೆ ಅಂತ ನಾವು ಕೇಳ್ಕೋಬೇಕು. ನಿನ್ನ ಸಮಸ್ಯೆ ಏನಪ್ಪ, ನಿನ್ನ ಎಜುಕೇಶನ್ ಏನು, ನಿನ್ನ ಮನೆ ಸೌಕರ್ಯ ಏನು, ಏನಿದೆ ಏನಿಲ್ಲ, ಏನಕ್ಕೋಸ್ಕರ ಆಗಿದೆ ಅಂತ ನಾವು ಅದನ್ನ ಕೂಲಂಕಷವಾಗಿ ತಿಳುವಳಿಕೆ ಮಾಡಿ, ಅವನಿಗಿಲ್ಲ ನಿನ್ನ ಸಮಸ್ಯೆಗೆ ಇಲ್ಲಿ ಪರಿಹಾರ, ನೀನು ಈ ಥರ ಮಾಡು ಆ ಥರ ಮಾಡು ಅಂತೇಳಿ ಅವನಿಗೆ ಎಜುಕೇಟ್ ಮಾಡ್ತಾ ಹೋದ್ರೆ ಇದರ ಪ್ರಮಾಣ ಕಡಿಮೆ ಆಗುತ್ತೆ. ನೀವು ಇಲ್ಲ ಇವನು ಕಾಡಿಗೆ ಹೋಗಿ ಬಂದಿದ್ದಾನೆ, ಇವನು ಟ್ರೈನಿಂಗ್ ಆಗಿದೆ ಅಂತೇಳಿ ಅವನು ಒಂಥರ ನಡೆಸ್ಕೊಂಡ್ರೆ ಅವನು ಹೋಗ್ಬಿಡ್ತಾನೆ. ಅದಕ್ಕೆ ನಾನು ಇಲಾಖೆಗಳಿಗೆ ಹೇಳೋದು, ನೀವು ನಕ್ಸಲ್ನ ಝೀರೋ ಮಾಡ್ಬೇಕಂತ ಇಂಟೆನ್ಷನ್ ಇದ್ದರೆ ಇವ್ರನ್ನ ಟಾರ್ಗೆಟ್ ಮಾಡಬೇಡಿ, ಇವ್ರನ್ನ ಮನವೊಲಿಸೋ ಪ್ರಯತ್ನ ಮಾಡಿ. ನೀವು ಟಾರ್ಗೆಟ್ ಮಾಡೋದು ರಿಕ್ರೂಟ್ಮೆಂಟ್ ಆಗುತ್ತೆ. ಸರ್, ರಿಕ್ರೂಟ್ಮೆಂಟ್ ಆಗೋದಕ್ಕೆ ಸರ್ಕಾರದ ಒಂದು ನಿಲುವುಗಳೇ ಕಾರಣ. ಅದನ್ನ ಹಿರಿಯ ನಕ್ಸಲರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ, ಎನ್ಕ್ಯಾಶ್ ಮಾಡಿ ಯುವಕನ ಕರ್ಕೊಂಡು ಹೋಗ್ಬಿಡ್ತಾರೆ. ಹಾಗಾಗಿ ಸರ್ಕಾರ ಕೂಡ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಕೂಡ ಸೂಕ್ಷ್ಮವಾಗಿ ಕೆಲಸ ಮಾಡಬೇಕು. ಸೂಕ್ಷ್ಮ ಕೆಲಸ ಮಾಡಿದ್ರೆ ಇದರಿಂದ ಆರಾಮಾಗಿ ಹಂತ ಹಂತ ಹಂತವಾಗಿ ಮುಂದಿನ ವರ್ಷಗಳಲ್ಲಿ, ದಿನಗಳಿಗಿಂತ ಮುಂದಿನ ವರ್ಷಗಳಲ್ಲಿ ಇದನ್ನ ಜೀರೋ ಮಾಡ್ಬೋದು.
ಸರ್, ಇನ್ನು ಮೊನ್ನೆ 6 ಜನ ಏನು ನಕ್ಸಲರು ಶರಣಾಗತಿ ಆದ್ರು, ಅವರನ್ನ ಮುಖ್ಯವಾಹಿನಿಗೆ ತರುವಲ್ಲಿ ಒಬ್ರು ವೃದ್ಧೆ ಕೂಡ ಪ್ರಮುಖ ಪಾತ್ರ ವಹಿಸಿದ್ರು, ಗೌರಮ್ಮ ಅನ್ನೋರು. 20 ಕಿಲೋಮೀಟರ್ ದೂರ ಹೋಗಿ ನಕ್ಸಲರ ಜೊತೆ ಸಂಪರ್ಕವನ್ನ ಬೆಳೆಸಿ ಅವ್ರ ಜೊತೆ ಒಂದಷ್ಟು ವಿನಿಮಯ ಮಾಡ್ಕೊಳ್ಳೋಕೆ, ವಿಚಾರವನ್ನ ವಿನಿಮಯ ಮಾಡ್ಕೊಳ್ಳುವಲ್ಲಿ ಅವ್ರು ಮಹತ್ವದ ಪಾತ್ರ ವಹಿಸಿದ್ರು ಅಂತ. ಸೊ ಈ ರೀತಿ ನಕ್ಸಲರ ಜೊತೆ ಯಾವ ರೀತಿ ಟಚ್ ಅಲ್ಲಿ ಇರ್ತಾರೆ ಆದಿವಾಸಿ ಅಂದ್ರೆ ಟ್ರೈಬಲ್ಸ್ ಅಥವಾ ಕಾಡಂಚಿನ ಗ್ರಾಮಗಳಲ್ಲಿರುವಂತಹ ಜನ ಅಂತ.
ಅಲ್ಲ, ಟ್ರೈಬಲ್ಸ್ ಟಚ್ ಅಲ್ಲಿ ಇರ್ತಾರೆ, ಟಚ್ ಅಲ್ಲಿ ಇರ್ತಾರೆ. ಬಟ್ ಇದೇನಪ್ಪ ನಮ್ಗೆ ನಂಬಕ್ಕಾಗಲ್ಲ. ಈಗ 20 ಕಿಲೋಮೀಟರ್ ಹೋಗಿ ಒಂದ್ ಲೇಡಿ, ಒಂದ್ ವೃದ್ಧೆ ಮಾತಾ, ಗೌರಮ್ಮ ಅಂತ ನಮ್ಗೆ ಅವತ್ತೇ ಗೊತ್ತಿತ್ತು. ಗೌರಮ್ಮ ಅಂತ ನಮ್ಗೆ ಅವತ್ತೇ ಗೊತ್ತಿತ್ತು, ನಾವೆಲ್ಲೂ ಅದನ್ನ ಹೇಳಿರ್ಲಿಲ್ಲ. ಈಗ 2 ದಿನದಿಂದ ಗೌರಮ್ಮ ಅಂತ ಮಾಧ್ಯಮಗಳು ಹೇಳ್ತಾರೆ, ನಮಗೆ ಅವತ್ತೇ ಗೊತ್ತಿತ್ತು ಗೌರಮ್ಮ ಅಂತ. 20 ಕಿಲೋಮೀಟರ್ ನಡೆದು ಹೋಗಿರೋದ್ ಬಗ್ಗೆ ನಮ್ಗೆ ಸಂಶಯ ಇದೆ, ಆಯ್ತಾ? ಯಾಕಂದ್ರೆ ಇದೇನೆ ಇದು ಕೆಲವೊಂದು ನಾನು ಹೇಳದ್ನಲ್ಲ, ಈ ಗೌರಮ್ಮ ಅನ್ನೋ ಯಾರು ಅಂತ ನೋಡ್ಬೇಕು, ಗೌರಮ್ಮನ ಹೆಣ್ಮಗಳು ಯಾರು ಅಂತ ಫಸ್ಟ್ ನೋಡ್ಬೇಕು, ಗೌರಮ್ಮ ಅವರ ಹಿನ್ನೆಲೆ ಏನು ಅಂತ ನೋಡ್ಬೇಕು, ಆಮೇಲೆ 20 ಕಿಲೋಮೀಟರ್ ನಡೆಯೋದಕ್ಕೆ ಇವ್ರು ಸಮರ್ಥರ ಅಂತ ನೋಡ್ಬೇಕು. ಅಲ್ಲ, ನೋಡ್ತಾ ಹೋದ್ರೆ ಸೊ ಏನೇ ಇರ್ಲಿ, ಆ ಅಮ್ಮ 20 ಕಿಲೋಮೀಟರ್ ನಡೀತೋ, 2 ಕಿಲೋಮೀಟರ್ ನಡೀತೋ, ಅಥವಾ ಆ ಮನೆ ಒಳಗೇನೆ ಅವ್ರಿಗೆ ಆಶ್ರಯ ಕೊಡ್ತೋ, ಒಟ್ಟಲ್ಲಿ 6 ಜನ ಬಂದ್ರಲ್ಲ.
ಹೌದು.
ಅಥವಾ ನಿಜನೋ ಸುಳ್ಳು, ಆ ಗೌರಮ್ಮನ ಕ್ಯಾರೆಕ್ಟರ್ ನಿಜನೋ ಸುಳ್ಳೋ ಗೊತ್ತಿಲ್ಲ ನಮ್ಗೆ. ಗೌರವ ಅನ್ನೋ ವ್ಯಕ್ತಿ ಇದ್ದಾರೆ, ಅವ್ರ ಇನ್ವಾಲ್ವ್ಮೆಂಟ್, ಕ್ಯಾರೆಕ್ಟರ್ ಆಫ್ ಇನ್ವಾಲ್ವ್ಮೆಂಟ್ ನಿಜನೋ ಇಲ್ಲ ಸುಳ್ಳೋ ಗೊತ್ತಿಲ್ಲ ನಮ್ಗೆ. ಬಟ್ 6 ಜನ ಮುಖ್ಯವಾಹಿನಿಗೆ ಬಂದಿದಾರಲ್ಲ, ಸಾಕು.